ಲೇಟ್ ಆಯ್ತು. ನಾನು ಇಂಪಾರ್ಟೆಂಟು, ನನ್ನ ಮರಿಬೇಡಿ, ನಂತರ ಟ್ಯಾಲೆಂಟೆಡ್ ಬೆಳೆಸಿ, ಕಲಾವಿದನ್ ಬೆಳೆಸ್ತೀರಾ ನನ್ನ ಬೆಳೆಸಿ ಅಂತ ಹೇಳ್ಬಿಟ್ಟು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಅದು ಕಟ್ಟಾದ್ರೂ ನಾವು ಸೇರಿಸ್ಕೊತೀವಿ, ನೀನು ಕಟ್ ಮಾಡ್ಕೊ, ಬೇರೆಯವ್ರು ಸೇರಿಸ್ತಾರೆ, ಸರಿಯಾ? Thank you. ಹೌದು ಅಣ್ಣ, ದುಡ್ಡು ಹಾಕಿದೀವಿ ಅಣ್ಣ, ನಾನು ಉಳಿಬೇಕಣ್ಣ, ನಾನು ಚೆನ್ನಾಗಿರ್ಬೇಕಣ್ಣ. ಯಾಕೆ ಯಾರು ಕಂಬಡಿ ಇದ್ದೇನೆ ನಾನು? ಯಾಕೆ? ಹಾ ಆಯ್ತು, ಅವ್ರಿಗೆ ಹೇಳಿದ್ದೀನಿ, ಒಳ್ಳೇದು ಹೇಳಿದ್ದೀನಿ ತಾನೆ. ನಿರ್ಮಾಪಕರು ದುಡ್ಡು ಹಾಕೋರು ಒಳ್ಳೇದಾಗ್ಲಿ ಅಂತ ಹೇಳಿದ್ದೀನಿ ತಾನೆ, ನಿರ್ದೇಶಕರು ಒಳ್ಳೇದಿದ್ದಾನೆ, ಹೀರೋಗೆ ಒಳ್ಳೇದಾಗ್ಲಿ ಅಂತ ಹೇಳಿದ್ದೀನಿ, ಹೈದರಾಬಾದಲ್ಲಿ ಕೂತಿರೋ ಹೀರೋನ್ಗೂ ಚೆನ್ನಾಗಿರ್ಲಿ ಅಂತ ಹೇಳಿದ್ದೀನಿ ತಾನೆ, ಈ ಕಡೆ ಸುದೀಪ್ ಚೆನ್ನಾಗಿರ್ಲಿ ಅಂತ ಹೇಳಿದ್ದೀನಿ, ಕೋಟೆ ಪ್ರಭಾಕರ್ ಚೆನ್ನಾಗಿರ್ಲಿ ಅಂತ ಹೇಳಿದ್ದೀನಿ ತಾನೆ. ಮತ್ತೆ ನನ್ನ ಹತ್ರ ಏನು ನೀವೆಲ್ಲ ಯಾಕಮ್ಮ, ಯಾಕೆ ಯಾಕೆ ವೈ ವೈ ನಾನು ಚೆನ್ನಾಗಿರ್ಬೇಕು ಅಂತ ಹೇಳ್ತಾ ಇರೋದು ತಪ್ಪಾ? ಹಿಂಗ ಬನ್ನಿ ಹೊರಗಡೆ ಮಾತಾಡ್ತೀನಿ, ಕ್ಯಾಮ್ರಾ ಐತೆ ಅಂತ ಎದುರ್ಕೊಂಡು ಗೌರವದಿಂದ ಪ್ರೀತಿಯಿಂದ ಹೇಳ್ತಾರೆ. ನಮ್ಮ ಲವ್ ಇಲ್ವಾ? ಇದೇನಾ ಪ್ರಥಮ್ ಚೆನ್ನಾಗಿರ್ಬೇಕು ಅಂತ ಫೋನ್ ಮಾಡಿ ನೂರು ಸಲ ಹೇಳ್ತೀರಿ, ಹಿಂಗ? ಆಯ್ತು, thank you, ಧನ್ಯವಾದ ಅಣ್ಣ, thank you.
ಸರಿಯಾಗಿ ನೀವು ಕೊಳ್ಳಿ.
ಶುರು ಮಾಡೋರು ಆ ಪರಂಪರೆನ ಮುಂದುವರಿಸ್ತವ್ರೆ ಇಪ್ಪತ್ತು ವರ್ಷಗಳ ಹತ್ತೊಂಬತ್ತು ವರ್ಷದ ನಂತರ. ಇರ್ಲಿ, ಪಾಪ ದುಡ್ಡು ಹಾಕ್ಬಿಟ್ಟು ಏಟು ತಿಂದವ್ರೆ, ಅವ್ರನ್ನ ಗೌರವಿಸೋಣ, ಒಳ್ಳೇದಾಗ್ಲಿ ಸರ್. ನಿಮ್ಮ ಸಿನಿಮಾ ದೊಡ್ಡ ಮಟ್ಟದಲ್ಲಿ ಯಶಸ್ಸಿಲ್ಲ. ಅಂಡ್ ಇವರು ಒಂದು ಮಾತು ಹೇಳಿದ್ರು, ಕರಿತಿದ್ದಂಗೆ ಫಸ್ಟ್ ಭೇಟಿಲೆ ಸಬ್ಜೆಕ್ಟ್ ಕೇಳ್ಬಿಟ್ಟು ಕಥೆನೇ ಕೇಳದೆ ನಂಗೆ ಪೇಮೆಂಟ್ ಕೊಟ್ರು ಅಂತ. ಅದೇ ಹ್ಞೂ ಹ್ಞೂ ಆಯ್ತು ಅಣ್ಣ.
ಎಲ್ರಿಗೂ ಎಲ್ಲ ಸೇಮ್ ಸೇಮ್ ಎಲ್ಲರೂ ಯಾರ್ಯಾರು ಆರ್ಟಿಸ್ಟ್ ಮಾಡಿದಾರಲ್ಲ, ಪೇಯ್ಡ್ ಆರ್ಟಿಸ್ಟ್ ಸಿನಿಮಾ.
ಅಣ್ಣ ನೆಕ್ಸ್ಟ್ ಸಿನಿಮಾಗೆ ನನ್ನನ್ನು ಒಂಚೂರು ಏಳ್ಗಿಳಿದ ಆ ಥರ ಕೊಡೋದಾದ್ರೆ ನನ್ನ ಹೆಸರನ್ನ ಒಂಚೂರು ನೆನ್ಪಿಟ್ಕೊಂಡು ನನ್ನ ನಂಬರ್ ಇಸ್ಕೊಂಬಿಡಿ ಅಂತ ಹೇಳಕ್ಕೆ ಹೇಳಿದ್ದು. ನಾನು ಕೇಳ್ದೇನೆ ದುಡ್ಡು ಕೊಡ್ತೀರಾ ಅಂದ್ರೆ ನನಗೆ ನೀವು ಬೇಕು. I love you, I love you. Okay, so ಒಳ್ಳೇದಾಗ್ಲಿ. ನನ್ನ ಸ್ನೇಹಿತರಾಗಿ ವರ್ಕ್ ಮಾಡ್ತಾರೆ ಅರುಣ್, ನಿಮಗೂ ಕೂಡ ಒಳ್ಳೇದಾಗ್ಲಿ. ಅಂಡ್ ಈ ಸಿನಿಮಾ ಮೂಲಕ ಒಳ್ಳೊಳ್ಳೆ ಹೆಸರು ಮಾಡಿ ನಟರಾದ ನಿಮಗೆ, ನಾಯಕಿಯಾದ ಅವ್ರಿಗೆ, ಸೊ ಅವ್ರಿಗೂ ಕೂಡ ಒಳ್ಳೇದಾಗ್ಲಿ. ಹ್ಮ್, ನೋಡಿ, ಇಲ್ಲಿಂದ ಹೋದ ತಕ್ಷಣ ಹೈದರಾಬಾದ್ಗೆ ಹೋಯ್ತಾರೆ, ನೆಕ್ಸ್ಟ್ ತಮನ್ನನೇ ಆಯ್ತಾರೆ. ಒಳ್ಳೇದಾಗ್ಲಿ, ಅವ್ರ ಟೀಮ್ಗೂ ಒಳ್ಳೇದಾಗ್ಲಿ ಅಂತ. ಅಲ್ಲ, ಆರು ಕೋಟಿ ಮೂವತ್ತು ಲಕ್ಷ ಕೊಡ್ತಾರೆ ಅಂದ್ರೆ ಒಳ್ಳೇದು, ಅವ್ರಿಗೂ ಒಳ್ಳೇದಾಗ್ಲಿ ಅಂತ ಹಾರೈಸ್ತೀನಿ. ಮ್ಯೂಸಿಕ್ ನಿಮಗೂ ಕೂಡ ಒಳ್ಳೇದಾಗ್ಲಿ. ನಿರ್ದೇಶಕರೇ, ನಿಮ್ಮ ಹೆಸರು ಹೇಳಿಲ್ಲ ಅಂತ ಆಮೇಲೆ ಮುಖ ಸೆಂಡರ್ಸ್ಕೊಬೇಡಿ, ಮೂರ್ ಮೂರು ಸಲ ಫೋನ್ ಮಾಡಿದ್ದೀರ ಆಮೇಲೆ. ಏನಪ್ಪಾ, thank you, ಧನ್ಯವಾದ. ಆಯ್ತು, ಮುಗಿಸ್ತೀನಿ ಬಿಡು, ನಮ್ಮ ನಾಲ್ಕು ಆಗೈತೆ ಅಂತ ಗೊತ್ತು, ಅದು ಎಷ್ಟು ಸಲ ಹೇಳ್ತೀರಾ ಪದೇ ಪದೇ. ಒಳ್ಳೇದಾಗ್ಲಿ, ಧನ್ಯವಾದ. And last but not least ಒಂದೇ ಒಂದು ಮಾತು ಹೇಳಿ ಇಲ್ಲಿಗೆ ನಿಲ್ಲಿಸ್ತೀನಿ.
ಅದು ನಿಮ್ಮ ಪಿಕ್ಚರ್ ಬಗ್ಗೆ ಏನು ಕೊಳ್ಳಿ.
ನಂದು ಹೇಳಲ್ಲ ಸುಮ್ನಿರಣ, ನಿಂದೊಳ್ಳೆ ಹಿಂಸೆ, ಯಾರನ್ ಬೇಕಾದ್ರೆ ತಡ್ಕೋಬೋದು. ಈ ಮನು ಅಣ್ಣನ ಮೋಕ್ಷಣ್ಣ ಮೋಕ್ಷ ಸಿಗ್ತದೆ, ಮನುಷ್ಯ ಪಾಪ ಮಾಡಿದ್ರು, ಇವರಿಂದ ನಮ್ಗೆ ಮೋಕ್ಷ ಸಿಗಲ್ಲ. ಇವರಿಬ್ರು ಸರಿಯಾಗಿ ಸಿಗಾಕೊಂಡವ್ರು ನಮ್ಗೆ. ಇರ್ಲಿ, ಆಯ್ತಾ ಅವ್ರ ವಿಷಯ ಆಯ್ತು. ಕಿವಿಲಿ ಹೇಳ್ತಾರೆ, ಇನ್ನೂ ಒಂದು ಹತ್ತು ನಿಮಿಷ ಮಾತಾಡಿ ಅಂತ. ಅವೆಲ್ಲ ಇಲ್ಲಿ ಒಂದು ಮಾತು ಹೇಳಿ ಮುಗಿಸ್ತೀನಿ. ಆ, ನಿನ್ನೆ ಮೊನ್ನೆಯಿಂದ ಬಹಳಷ್ಟು ಅಪ್ಡೇಟ್ ತಾವು ಚಿತ್ರರಂಗದ ನೋಡ್ತಾ ಇರ್ತಾರೆ. ಒಂದೇ ಒಂದು ಮಾತು ನಾನು ಎಲ್ಲರಿಗೂ ಹೇಳೋಂಥದ್ದು, ನಾನು ನನ್ನ ಸಿನಿಮಾದ ಅಂತ ಹೇಳಲ್ಲ, ಮಾಧ್ಯಮದ ಒಂದು ಸಣ್ಣ ಒಂದು ವಿಚಾರ ನಿಮ್ ಗಮನಕ್ಕೆ ತರಬೇಕು ಅಂತ. ನಮ್ಮ ಶಿವಣ್ಣವ್ರು ಇರ್ಬೋದು, ದರ್ಶನ್ ಸರ್ ಇರ್ಬೋದು, ಅಥವಾ ಧ್ರುವ ಅವ್ರು ಇರ್ಬೋದು, ಇತ್ತೀಚೆಗೆಲ್ಲ ಬೆಳವಣಿಗೆಗಳು ಒಂದಷ್ಟು ಆಡಿಯೋ ತಾವೆಲ್ಲ ನೋಡಿದ್ರಿ. ನಾನೊಂದು ಮಾತು ಹೇಳ್ತೀನಿ. ಇತ್ ಇವತ್ತಿಗೆ ಒಂದು ನಾಲ್ಕೈದು ತಿಂಗಳ ಹಿಂದೆ ಇಲ್ಲೇ ಕೂತಿರೋ ಮೊದಲನೇ ಸಾಲಿರೋ ಎಲ್ಲ ಪತ್ರಕರ್ತರು, ನಂದು ಶಿವಣ್ಣ ಇದಕ್ಕೆ ಹೋಗ್ಬೇಕಾಯ್ತು. ಒಂದು ಘಟನೆ ನಿಮ್ಗೆ ಹೇಳಬೇಕು, ಜನಕ್ಕೆ ಗೊತ್ತಿರಲಿ ಅನ್ನೋ ಕಾರಣಕ್ಕೆ ಹೇಳ್ತಾ ಇದ್ದೀನಿ.
D K D semifinals finals ಹಿಂದಿನ ದಿನ, ಯಾಕೆಂದ್ರೆ ಅದು ಮುಗಿದ ಎರಡು ದಿನಕ್ಕೆ ಅವ್ರು ಅಮೆರಿಕಾಗೆ ಹೋಗ್ತಾರೆ ಅಂತ ಒಂದು ಆಯ್ತು. ಮುಗಿದ ದಿನ ತಿರುಪತಿಗೆ ಹೋಗಿ ಶಿವಣ್ಣ ಹೆಡ್ ಶೇವ್ ಮಾಡಿ ಪೂಜೆ ಮುಗಿಸಿ ಅಲ್ಲಿಂದ ಅಮೆರಿಕಾಗೆ ಹೋಗ್ತಾರೆ ಅನ್ನೋದು ಒಂದು ಪ್ಲಾನ್ ಆಗಿತ್ತು. ಲಾಸ್ಟ್ ವಿಸಿಟ್ ಕಂಠೀರವದಲ್ಲಿ ಮಾಡ್ಬೇಕು ಸೆಮಿಫೈನಲ್ಸ್ ಅಂತಿದ್ದಾಗ ಇದೇ ಮಾಧ್ಯಮದವ್ರನ್ನ ನಾನು ಕರೆದೆ, ಶಿವಣ್ಣ ನನ್ನ ಸೆಟ್ ವಿಸಿಟ್ ಮಾಡ್ತಾರೆ ನೋ ಕೊಕೈನ್ ಸೆಟ್ಗೆ ಅಂತ. ಒಂದೂವರೆ ಎರಡು ಗಂಟೆಗೆ ನಿಮಗೆ ಊಟದ ಸಮಯಕ್ಕೆ ಮಾಧ್ಯಮಕ್ಕೆ ಬನ್ನಿ ಅಂತ ಹೇಳಿದ್ದು. ಶಿವಣ್ಣ ಬಂದಿದ್ದು ನಾಲ್ಕು ನಾಲ್ಕೂವರೆ. ಯಾಕೆ ಈ ಮಾತು ಹೇಳ್ತೇನೆ, ಮಾಧ್ಯಮದವರಾಗ್ಲಿ ಜನ ಎಷ್ಟು ಪ್ರೀತಿಸ್ತಾರೆ ಅಂತ ಯಾರೋ ಹೇಳ್ತಾರೆ, ಆಡಿಯೋ ಮಾತು ಕಿವಿ ಕೊಡಬೇಡಿ. ಸೊ ಒಂದು ಮಾತು ಯಾಕೆ ಹೇಳಬೇಕು ಅಂತ ಹೇಳಬೇಕು ಅಂತ ಅನಿಸ್ತು ಅಂದ್ರೆ, ಎರಡು ಎರಡು ಕಾಲ್ಗಿರೋ ಎಲ್ಲ ಮಾಧ್ಯಮದವರು ಬಂದಿರೋ ಶಿವಣ್ಣ ಬಂದಾಗ. ಬಟ್ ಶಿವಣ್ಣ ಬಂದಿದ್ದು ನಾಲ್ಕು ಗಂಟೆ ಆಯ್ತು. ಅಲ್ಲಿ ಸೆಮಿಫೈನಲ್ಸ್ ಮುಗಿಸ್ಬೇಕಾಯ್ತು, ಮೂರ್ನಾಲ್ಕು ಎಲಿಮಿನೇಷನ್ಸ್ ಇತ್ತು, ಇದೆಲ್ಲ ಮುಗಿಸ್ಕೊಂಡು ಬಂದ್ರು. ಆಗ ಮಾಧ್ಯಮದವ್ರ ಬಾಯಲ್ಲಿ ಕೇಳಿದಂತ ಒಂದು ಪ್ರಥಮ್, ಯೂಶಲಿ ಎಲ್ಲಾರು ಒಂದ್ ಕಡೆ ಅರ್ಧ ಗಂಟೆ ಕಾಲ್ ಗಂಟೆ ಲೇಟರ್ ಹೊರಟೋಗ್ತೀವಿ, ನಾವೆಲ್ಲರೂ ಶಿವಣ್ಣನಷ್ಟು ಪ್ರೀತಿಸ್ತೀವಪ್ಪ, ಆ ಕಾರಣಕ್ಕೆ ಇರ್ತೀವಿ. ಸೊ ಯಾರೋ ಏನೋ ಹೇಳೋದು, ಪ್ರತಿಯೊಬ್ಬ ಅವ್ರ ಅಭಿಮಾನಿಗಳ ಆಯಸ್ಸು ಒಂದೊಂದ್ ದಿನ ಇದ್ರು ಇನ್ನೂ ನೂರು ವರ್ಷ ಚೆನ್ನಾಗಿರ್ತಾರೆ. ಯಾರ ಮಾತಕ್ಕೂ ತಲೆ ಕೆಡಿಸ್ಕೊಳಕ್ಕೆಲ್ಲ ಹೋಗ್ಬೇಡಿ. ಒಳ್ಳೇದಾಗ್ಲಿ, ನಮ್ಮ ಚಿತ್ರರಂಗ ಚೆನ್ನಾಗಿದೆ. ಒಂದ್ ಸೆಕೆಂಡ್ ಇದೇ ಪ್ರೀತಿ ವಿಶ್ವಾಸ ಹೊಸಬ್ರ ತಂಡದ ಮೇಲೆ ನೀವೇನ್ ಮಾಧ್ಯಮದವ್ರು ತೋರಿಸೋರು ನಮ್ಮಂತ ಹೊಸಬ್ರ ಮೇಲೂ ಇರ್ಲಿ ಅಂತ ಈ ಮೂಲಕ ನಾನು ಕೇಳ್ಕೊಳ್ತೀನಿ. ಧನ್ಯವಾದ, thank you. ಜೊತೆಗೆ ನನ್ನ ಸಿನಿಮಾ ನೆಕ್ಸ್ಟ್ ಮಂತ್ ಬರ್ತೈತೆ, ನಾನು ಇಂಪಾರ್ಟೆಂಟ್, ನನ್ನನ್ನು ನೋಡ್ಕೊಳ್ಳಿ ಫಸ್ಟ್ ನೈಟ್.